ನಮಸ್ಕಾರ. ಈ ಐದನ್ನ ನಾವು ಎಷ್ಟೇ ತುಂಬಿದ್ರೂ ಕೂಡ ಅವು ತೃಪ್ತಿ ಆಗೋದಿಲ್ಲ, ಅವು ತುಂಬೋದನ್ನೂ ಇಲ್ಲ. ಈ ಐದು ವಿಚಾರಗಳು ನಾವು ಪರಿಪೂರ್ಣವಾಗಿ ಪೂರ್ಣಗೊಳಿಸ್ತೀವಿ, ಅವುಗಳನ್ನು ತೃಪ್ತಿಪಡಿಸ್ತೀವಿ ಅಂದ್ರೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಸಂಸ್ಕೃತದ ಒಂದು ಶ್ಲೋಕ ಹೇಳ್ತದೆ. ಆ ಸಂಸ್ಕೃತದ ಶ್ಲೋಕ ಏನಂದ್ರೆ, ಜಮಾತಾ ಜಕರಂ ಜಾಯ ಜಾತವೇದ ಜಲಾಶಯ ಪೂರಿತನೈವ ಪೂರ್ಯಂತೆ ಜಕಾರ ಪಂಚದುರ್ಲಭ. ಇದು ಆ ಸಂಸ್ಕೃತ ಶ್ಲೋಕ. ಇದು ಇವತ್ತು ಯಾಕೆ ಪ್ರಸ್ತುತ ಆಗ್ತಾ ಇದೆ ಅಂತಂದ್ರೆ, ಅವತ್ತಿಗೂ ಅದು ಪ್ರಸ್ತುತ, ಇವತ್ತಿಗೂ ಪ್ರಸ್ತುತ, ಮುಂದೆಯೂ ಅದು ಪ್ರಸ್ತುತ ಆಗ್ತದೆ. ಇದು ಯಾಕಾಗ್ತದಂದ್ರ, ಒಂದು ಕುಟುಂಬದ ಆಧಾರನೇ ಪತಿ ಪತ್ನಿ. ಪತಿ ಮತ್ತು ಪತ್ನಿ ಕುಟುಂಬಕ್ಕೆ ಎರಡು ಚಕ್ರವಿದ್ದಂತೆ. ಕುಟುಂಬದ ಆಧಾರ ಬಿಂದುಗಳು ಅವರು. ಅವರ ಮೇಲೆಯೇ ಕುಟುಂಬದ ನಿರ್ಮಾಣ ಆಗ್ಯದ, ಕುಟುಂಬ ನಿಂತದ. ಆದ್ರೆ ಈ ಒಂದು ಶ್ಲೋಕದ ಪ್ರಕಾರ ಹೆಂಡತಿಯನ್ನ, ಹೆಂಡತಿಯ ಬಯಕೆಗಳನ್ನ ನಾವು ತೃಪ್ತಿಪಡಿಸಕ್ ಸಾಧ್ಯವೇ ಇಲ್ಲ ಅಂತ. ಅದಕ್ಕೆ ಇನ್ನೂ ನಾಲ್ಕು ಜಕಾರಗಳನ್ನ ಸೇರಿಸಿದ್ದಾರೆ. ಒಟ್ಟ ಐದು ಜಕಾರಗಳು. ಜಮಾತ ಅಂದ್ರೆ ಅಳಿಯ, ಜಠರಂ ಅಂದ್ರೆ ಹೊಟ್ಟೆ, ಜಾಯ ಅಂದ್ರೆ ಹೆಂಡತಿ, ಜಾತವೇದ ಅಂದ್ರೆ ಅಗ್ನಿ, ಜಲಾಶಯ ಅಂದ್ರೆ ಸಮುದ್ರ. ಇವುಗಳನ್ನ ನಾವು ಎಷ್ಟೇ ತುಂಬಲಿ, ಎಷ್ಟೇ ಅದಕ್ಕೆ ಕೊಬ್ಬು ಸೇರಿಸ್ಲಿ, ಅದು ತೃಪ್ತಿಯಾಗೋದಿಲ್ಲ, ಅದು ತುಂಬುವುದಿಲ್ಲ. ಅಳಿಯನಿಗೆ ನೋಡ್ರಿ, ಮನೆಯ ಅಳಿಯನಿಗೆ ಏನೇ ಕೊಟ್ರು ಕೂಡ ಆತನಲ್ಲಿ ಇನ್ನೂ ಬೇಡಿಕೆಗಳು ಇರ್ತವೆ. ಆ ಬೇಡಿಕೆಗಳ ಪಟ್ಟಿ ಮುಗಿಯೋದಿಲ್ಲ. ಏನ್ ಕೊಟ್ಟಾರ ಬಿಡು, ಏನ್ ಬಾಳ್ ಕೊಟ್ಟಾರ ಅನ್ನೋ ಮಾತು ಅಳೆಯಂದು ಯಾವಾಗಲೂ ಇದ್ದೇ ಆಗ್ತದೆ. ಜಠರಂ ನೋಡ್ರಿ, ಅದು ಹೊಟ್ಟೆಗೆ ಎಷ್ಟೇ ತುಂಬಿಸ್ರಿ, ಮತ್ತೊಂದ್ ಸ್ವಲ್ಪ ಸಮಯ ಸರಿದ ನಂತರ ಮತ್ತೆ ಹಸಿವಾತು.
ಮತ್ತೆ ಮತ್ತೆ ತುಂಬಿಸ್ಬೇಕು, ಮತ್ತೆ ಮತ್ತೆ ಹಸಿವು ಆಗ್ತಾನೇ ಇರ್ತದೆ. ಹಸಿವು ಕೊನೆಗೊಳ್ಳುವುದಿಲ್ಲ. ಹಂಗಾಗಿ ಜಠರಕ್ಕೂ ಎಷ್ಟು ತುಂಬಿಸಿದ್ರೂ ಸಾಕು ಹೋಗೋದಿಲ್ಲ. ಆ ಕ್ಷಣಕ್ಕೆ ಸಾಕಾಗಿರ್ತದ, ಆದ್ರೆ ಸಮಯ ಕಳೆದ ನಂತರ ಮತ್ತೆ ಬೇಕನ್ನಿಸ್ತದ. ಜಾಯ ಹೆಂಡತಿ ಅಂದ್ರೂ ಕೂಡ ಹಂಗೆ, ಹೆಂಡತಿ ಹೆಂಡತಿ ಕೂಡ ಅತೃಪ್ತಿಗಳು ಇದ್ದೇ ಇರ್ತಾವ. ನೀವು ಎಷ್ಟೇ ಹೆಂಡತಿ ಮಾತು ಕೇಳಿದ್ರು ಅವಳ ಬಯಕೆಗಳನ್ನ ಪೂರೈಸ್ರಿ, ಇನ್ನಿಷ್ಟು ಬಯಕೆಗಳು ಉಳ್ಕೊಂಡೇ ಇರ್ತವೆ. ಹೊಸ ಹೊಸ ಬಯಕೆಗಳು ಅಲ್ಲಿ ಉಟ್ಕೊಂಡಿರ್ತಾವ, ಪರಿಗಣನೆಗೆ ಬರುವುದೇ ಇಲ್ಲ. ನೀವೇನೇ ಮಾಡಿದ್ರು ಕೂಡ ಪರಿಗಣನೆಗೆ ಬರುವುದಿಲ್ಲ. ಅಲ್ಲಿ ಕೊರತೆ ಅನ್ನೋದು ಕಾಡ್ತಾ ಇರ್ತದ. ಅದರಂತೆ ಜಾತವೇದ ಅಗ್ನಿ, ಅಗ್ನಿ ಏನ್ ಸಮರ್ಪಿಸಿದ್ರೂ ಸಾಕಾಗೋದಿಲ್ಲ. ಎಲ್ಲವನ್ನ ಸ್ವಹ ಮಾಡುವಂತ ಸಾಮರ್ಥ್ಯ ಅಗ್ನಿಗಿದೆ. ಏನು ಸೇರಿಸಿದ್ರು ಕೂಡ ಸ್ವಹ ಮಾಡ್ಕೊಂಡ್ಬಿಡುತ್ತೆ. ಸಾಕು ಅನ್ನುವ ಭಾವ ಅಗ್ನಿಗಿಲ್ಲ. ಅದರಂತೆ ಸಮುದ್ರಕ್ಕೆ, ಜಲಾಶಯ, ಎಷ್ಟೇ ನದಿಗಳು ಹೋಗಿ ಸೇರಿದ್ರು ಕೂಡ ಅದು ತುಂಬೋದೇ ಇಲ್ಲ. ಅದಕ್ಕೆ ಈ ಜ ಐದು ಜಕಾರಗಳೇನದವಲ್ಲ, ಇವುಗಳನ್ನು ತೃಪ್ತಿಪಡಿಸಲು, ತುಂಬಲು ಸಾಧ್ಯವಿಲ್ಲ ಅನ್ನುವುದು ಆ ಸಂಸ್ಕೃತ ಶ್ಲೋಕದ ಒಂದು ಭಾವ. ಕುಟುಂಬದ ಆಧಾರನೇ ಪತಿ ಪತ್ನಿಗಳಿದ್ದಾಗ ಪತಿಗೆ ಪೂರಕವಾಗಿ ಪತ್ನಿ ಇರಬೇಕು, ಪತಿ ಪತ್ನಿಗೆ ಪೂರಕವಾಗಿ ಪತಿ ಇರಬೇಕು. ಅಂದ್ರೆ ಅದು ಸತಿಪತಿಗಳೊಂದಾದ ಭಕ್ತಿ ಆಗ್ತದೆ. ಈ ಪತ್ನಿಗೆ ಪತಿ ಪೂರಕ ಇಲ್ಲ, ಪತಿ ಪತಿಗೆ ಪತ್ನಿ ಪೂರಕ ಇಲ್ಲ ಅಂದ್ರೆ ಅದು ಕುಟುಂಬ ಎಡವಟ್ಟಿಗೆ ಬೀಳ್ತು. ಪತ್ನಿಯ ಬಯಕೆಗಳು ಹಿಡಿತದಲ್ಲಿ ಇರಬೇಕು. ಪತಿಯೂ ಕೂಡ ಪತ್ನಿಯ ಬಯಕೆಗಳನ್ನ ಪರಿಗಣಿಸ್ಬೇಕ. ಎಲ್ಲವನ್ನ ನಿರ್ಲಕ್ಷಿಸ್ತಾ ಸಾಕ್ಬಾರ್ದು. ಕೆಲವು ಬಯಕೆಗಳನ್ನ ಪೂರ್ಣಗೊಳಿಸ್ಬೇಕಾಗ್ತದ, ಪರಿಗಣಿಸ್ಬೇಕಾಗ್ತದ. ಮಾನವ ಸಹಜ ಬಯಕೆಗಳು ಎಲ್ಲರಲ್ಲಿ ಇರಂತವೇ. ಅದು ಪತ್ನಿ ಇರಲಿ, ಪತಿ ಇರಲಿ. ಪತಿಗೂ ಕೂಡ ಸಾಕಷ್ಟು ನಿರೀಕ್ಷೆಗಳಿರ್ತಾವ, ಪತ್ನಿಗೂ ಕೂಡ ಸಾಕಷ್ಟು ನಿರೀಕ್ಷೆಗಳಿರ್ತಾವ. ಆ ನಿರೀಕ್ಷೆಗಳ ಒಂದು ತಾಳಮೇಳ ಹೊಂದಾಣಿಕೆ ಮಾಡಿಕೊಂಡು ಸಾಗುವುದೇ ಸುಖ ದಾಂಪತ್ಯ.
ಆ ನಿರೀಕ್ಷೆಗಳು ಒಂದಾಗಬೇಕು. ಇಬ್ರು ಇಬ್ರು ಕೂತ್ಕೊಂಡು ಚರ್ಚಿಸಿ ಅವರ ಕುಟುಂಬಕ್ಕೆ ಸರಿ ಹೋಗುವ ನಿರೀಕ್ಷೆಗಳನ್ನ ಅವ್ರು ಉಳಿಸ್ಕೊಳ್ಬೇಕು, ಸರಿ ಹೋಗದ ನಿರೀಕ್ಷೆಗಳನ್ನ ಬಿಟ್ಕೊಡ್ಬೇಕಾಗ್ತದೆ. ಇಬ್ರು, ಒಬ್ರೇ ಅಲ್ಲ. ಪತ್ನಿನೂ ತನ್ನ ನಿರೀಕ್ಷೆಗಳನ್ನ ಕೆಲವೊಂದು ತ್ಯಾಗ ಮಾಡ್ಬೇಕಾಗ್ತದ, ಪತಿಯೂ ಕೂಡ ತನ್ನ ನಿರೀಕ್ಷೆಗಳನ್ನ ತ್ಯಾಗ ಮಾಡ್ಬೇಕಾಗ್ತದ. ಎಲ್ಲಾ ನಿರೀಕ್ಷೆಗಳು ಎಲ್ಲರೂ ಎಲ್ಲಾ ನಿರೀಕ್ಷೆಗಳು ಪೂರ್ಣ ಆಗೋದೇ ಇಲ್ಲ. ತವ್ರ ಮನೆಗಿದ್ದರು ಇದ್ದಾಗ ನೀ ಏನು ಪೂರ್ಣ ಆಗಿದ್ವು? ತಂದೆ ಮಗಳ ಎಲ್ಲಾ ಆಸೆಗಳನ್ನ ಪೂರೈಸಿರೋದವ. ಯಾರೂ ಯಾರ ಎಲ್ಲ ಆಸೆಗಳನ್ನ ಪೂರೈಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗಂಡನ ಮನೆಗೆ ಬಂದ ನಂತರ ಗಂಡ ಪತಿಯಾದವನು ಕೆಲವೊಂದು ಆಸೆಗಳನ್ನ ಪೂರೈಸಲಿಲ್ಲ ಅಂತ ನನ್ನ ಪತ್ನಿ ಮತ್ತೆ ಮತ್ತೆ ಅವುಗಳನ್ನ ಎತ್ತಿ ಮಾತಾಡೋದು ತಪ್ಪು. ಹಾಗಂತ ಪತಿಯೂ ಕೂಡ ಪತ್ನಿಗೆ ಕೆಲವೊಂದು ವಿಷಯಗಳಲ್ಲಿ ಎತ್ತಿ ಮಾತನಾಡ್ತಾ ಚುಚ್ಚುವುದು ಕೂಡ ತಪ್ಪು. ಅಲ್ಲಿ ಸರಿಯಾದ ಹೊಂದಾಣಿಕೆ ಆಗ್ಬೇಕು, ಸರಿಯಾದ ಬೆರಕೆ ಆಗ್ಬೇಕು, ಕೂಡುವಿಕೆ ಆಗ್ಬೇಕು. ಇಬ್ರೂ ಒಂದಿಷ್ಟು ತ್ಯಾಗ ಮಾಡಿ ಒಂದಿಷ್ಟು ಅರಿತುಕೊಂಡು ಒಂದಾದ್ರು ಅಂದ್ರೆ ಅದು ಸುಖ ದಾಂಪತ್ಯಕ್ಕೆ ದಾರಿ ಆಗ್ತದೆ. ಧನ್ಯವಾದ.